ಬರ್ರಿ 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 ಏನಂತ ಹೇಳಿ.
ಈಗ ತಾವು ಜಾತಿ ಬಗ್ಗೆ ಮೀಸಲಾತಿ ಹಾಗೆ ಹೀಗೆ ಅಂತಂದ್ರಿ, ಜಾತಿ ಗಣತಿ ಅಂತ ಹೇಳಿದ್ರಿ. ಜಾತಿ ಗಣತಿನ ಮಾಡ್ಸೇ ಇಲ್ಲ, ಎಲ್ಲೂ ಮಾಡಿಲ್ಲ ಸರ್, ಎಲ್ಲೂ ಮಾಡಿಲ್ಲ.
ಮಾಡಿದಾರೆ ಈಗ, ಮಾಡಿಲ್ಲ ಮಾಡಿಲ್ಲ ಅದಲ್ಲ, ಅದೇ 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 ನಾ ಹೇಳ್ತೀನಿ ಹೇಳ್ತೀನಿ.
ಒಂದು ಆಯ್ತು ಆಯ್ತು ಮಾಡಿರ್ಲಿ. ಒಂದು ನಮ್ಮ ಸಮಾಜ ಉನ್ನತಿ ಬರ್ಬೇಕು ಅಂತಂದ್ರೆ ನಮ್ಮ ಸಮಾಜಕ್ಕೆ ಆದಷ್ಟು ಸವಲತ್ತುಗಳು ಕೊಡ್ಬೇಕು ಒಂದು. ಆಯ್ತು ಆಯ್ತು ಸರ್. ಇನ್ನೊಂದು, ನಾವು ಹಂತ ಹಂತವಾಗಿ ಮೇಲಕ್ಕೆ ಹೋಗ್ಬೇಕು ಹೊರತು ಅಧಃಪತನ ಆಗ್ಬಾರ್ದು. ಯಾವುದೇ ಸವಲತ್ತಾಗ್ಲಿ, ಮಠಮಾನ್ಯ ಆಗ್ಲಿ, ಇನ್ನೊಂದಾಗ್ಲಿ, ಯಾವುದೇ ಆಗ್ಲಿ. ನಾವು ಇವಾಗ 3Bನಲ್ಲಿ ಇದೀವಿ, ಜನರಲ್ ಬರ್ಬೇಕು, ಉತ್ತಮ ಆಗ್ಬೇಕು. ಅದು ಬಿಟ್ಬಿಟ್ಟು 2A ಮೀಸಲಾತಿ ಓಡಾಡ್ತಾ ಇದೀವಿ. ಜಾತಿನಲ್ಲಿ ನಾವು ಹಂತಕ್ಕೆ ಕೆಳವರೆಗೂ ಹೋಗ್ಬಾರ್ದು, ಮೇಲ್ವರ್ಗೂ ಹೋಗ್ಬೇಕು. ಇಲ್ಲಿ ಸರ್ ಎರಡು ಪ್ರಶ್ನೆ ಕೇಳ್ತೀನಿ ಅಷ್ಟೇ.
Correct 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 correct. ಅವ್ರು ಹೇಳ್ತಾರೆ ಜನರಲ್ನ ಬರ್ಬೇಕು, ಜನರಲ್ ಬರ್ಬೇಕು.
ಇದ್ರ ಬದಲು ಅಲ್ಲ, ಇದ್ರ ಬದಲು ಜನರಲ್ ಆಗಿ ಹೇಳ್ತಾರೆ ನಾನು, ಯಾವುದೇ ರೀತಿ ಅಲ್ಲ ಸರ್. ಎರಡೇ ಎರಡು ಮಾತು ಆಯ್ತು ಸಚಿವರೇ, ನೀವು ಹೇಳಿ ಆಯ್ತಲ್ವಾ?
ನಾವು ಉತ್ತರ ಕೊಟ್ಟು ಹೇಳ್ತಾರೆ ಹೋಗ್ರಿ.
ಅದ್ರ ಬದಲು.
ಈಗ ಅವ್ರು ಹೇಳ್ತಾ ಇದ್ದಾರೆ, ನೀವು ಲಿಂಗಾಯತರು ಮೀಸಲಾತಿನೇ 2A ಮೀಸಲಾತಿ ಗಿಸಲಾತಿ ಕೇಳಬೇಡ್ರಿ, ನೀವು ಅಭಿವೃದ್ಧಿ ಹೊಂದಿ ಜನರಲ್ ಆಗ್ರಿ ಅಂತ ಹೇಳುವಂತ ಒಂದು ವ್ಯಕ್ತಿ ಇವತ್ತಿನ ದಿವಸ ನಮ್ಮ ಮಧ್ಯೆ ಇದ್ದಾನೆ. ಅವ್ರು ಹೇಳ್ತಾರೆ, ನೀವು ಮೀಸಲಾತಿ ಯಾಕೆ ಬೇಕು ನಮಗೆ, ಬರ್ಬರ್ತಾ ನಾವು ಯಾವ ರೀತಿ ಅಂದ್ರೆ ನಾವು ಸಮಾಜ ಉದ್ಧಾರ ಆಗ್ಬೇಕು ಅಂದ್ರೆ ಇವತ್ತು ನಮಗೆ ಈ ಮೀಸಲಾತಿನೇ ಬೇಡಪ್ಪ ಅಂತೇಳಿ ನಾವು ಜನರಲ್ ಆಗ್ಬೇಕು ಅಂತೇಳಿ ಅಪ್ಪ ನಾವು ಹೇಳಿದ್ದೆ ಏನು ಗೊತ್ತನ್ರಿ, ನಾವು ಜನರಲ್ ಆಗ್ಬೇಕು, ಈ 2A ಮೀಸಲಾತಿಗಳೆಲ್ಲ ಬರ್ದಾಡ್ತಿದ್ದಾರೆ ಉಪ ಪಂಗಡಗಳು, ಅದಾಗಬಾರ್ದು, ನಾವು ಜನರಲ್ ಆಗಿ ಇವತ್ತು ದಿವಸ ಮುಂದೆ ಬರಬೇಕು ಅನ್ನೋ ಒಂದು ಮಾತನ್ನ ಇವತ್ತು ದಿವಸ ಅವರು ಹೇಳುವಂಥದ್ದು ಎಲ್ಲ ಕರೆಕ್ಟ್ ಅದ, ಅವ್ರು ಹೇಳೋದು ತಪ್ಪಲ್ಲ. ಅಂದ್ರೆ ಆ ರೀತಿ ಹಿನ್ನೆಲೆ ಇತಿಹಾಸ ನಮ್ದಿದೆ. ಶಿಕ್ಷಣ ಸಂಸ್ಥೆಗಳು ನಮ್ಮ ಎಲ್ಲನೂ ಕೂಡ ಕೊಡುಗೆ ಏನಿದೆ, ಇವತ್ತು ನಾವು ಮೀಸಲಾತಿ ಅಂತ ಯಾಕಂದ್ರೆ ಕೊಟ್ಟವರು ತಗೊಂಡವರು ಅಂತಲ್ಲ. ಹೀಗಾಗಿ ನಾವು ಜನರಲ್ನಲ್ಲಿ ಬರಬೇಕು, ಇವತ್ತು ಆ ಮೀಸಲಾತಿಯಿಂದ ಹೊರಗೆ ಬರಬೇಕು. ಅಂದ್ರೆ ಎಲ್ಲಿಗೋ ಯಾವಾಗ ನಾವು ಮೀಸಲಾತಿ ಕೇಳುವಂತ ನಿಲ್ತದೆ, ಯಾವಾಗ ನಾವು ಅಭಿವೃದ್ಧಿ ಆಗ್ತೀವಿ ಆವಾಗ ಮೀಸಲಾತಿ ನಿಲ್ತದೆ. ಇವತ್ತೊಂದು ದಿವಸ ಮೊದಲು ಆ ಸಂದರ್ಭವಾಗಿ ಇವತ್ತು ದಿವಸ ಮೀಸಲಾತಿ ಇವತ್ತೊಂದು ದಿವಸ ಅವಶ್ಯಕತೆ ಅನ್ನೋ ಮಾತನ್ನ ಇವತ್ತೊಂದು ದಿವಸ ನಾನು ಹೇಳಿ, ಇವತ್ತು ಇನ್ನೂ ಬಹಳಷ್ಟು ವಿಚಾರಗಳಿದ್ದಾವೆ. ನಿಮ್ಮೆಲ್ಲ ಸಹಕಾರ ಇದರಿಂದ ನಾವೆಲ್ಲರೂ ಒಗ್ಗೂಡಿ ಈ ಸಮಾಜದ ಏಳಿಗೆಗಾಗಿ ಇವತ್ತೊಂದು ದಿವಸ ನಾವು ಪ್ರಯತ್ನವನ್ನು ಇವತ್ತೊಂದು ದಿವಸ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಇವತ್ತು ಬಹಳ ಸಂತೋಷದಿಂದ ಈ ಇಂಟರ್ನ್ಯಾಷನಲ್ ಲಿಂಗಾಯತ್ ಫೋರಮ್ನಲ್ಲಿ ಇವತ್ತು ದಿವಸ ಭಾಗವಹಿಸಿದ್ದೀನಿ as industries minister and as ಸಮಾಜದ ಒಬ್ಬ ಶಿಕ್ಷಣ ಸಂಸ್ಥೆ. ನಾವು ಅಧಿಕಾರದಾಗ ಇರಲಿ ಬಿಡಲಿ, ಸ್ವಲ್ಪ ನಮ್ದು ಎಲ್ಲ ಕಡೆ ಸ್ವಲ್ಪ ನಡೀತಿರ್ತೈತಿ. ಆಗ ನೀವು ಎಲ್ಲ ಏನು ರೀತಿ ನೀವು ಎಲ್ಲ ಸಹಕಾರ ಕೇಳ್ತೀರಿ, ಆ ಸಹಕಾರವನ್ನು ಇವತ್ತು ದಿವಸ ನಾವು ಕೊಡಲಿಕ್ಕೆ ನಾವು ಬಯಸಿದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.